ಜನಕ ಟೈಟಲ್ ಚೆನ್ನಾಗಿದೆ, ಯಾಕಂದರೆ ಶೀರ್ಷಿಕೆ ಮುಖ್ಯ. ಇವತ್ತು ತುಂಬ ಪಿಕ್ಚರ್ಸ್ ಬರ್ತಾ ಇದೆ, ಟೈಟಲ್ಸ್ ನೋಡ್ತಾ ಇದ್ದೀವಿ. ಏನು ಟೈಟ್ಲ್ ಯಾರಿಗೂ ಒಬ್ರಿಗೆ ಅರ್ಥ ಆಗಲ್ಲ. ಬಟ್ ಜನಕ ಕ್ಲಿಯರಾಗಿ ಚೆನ್ನಾಗಿದೆ, ಕೇಳಕ್ಕೆ ಚೆನ್ನಾಗಿದೆ, ಡಿಸೈನ್ ನೋಡೋಕೆ ಚೆನ್ನಾಗಿದೆ. ಜನಕ ಚಿತ್ರಕ್ಕೆ ಮುಖ್ಯ ಜನನಿ, ಅವ್ರ ತಾಯಿಯವರು. ಈ ಸಿನಿಮಾ ಮಾಡೋಕ್ಕೂ ನೀವೇ ಕಾರಣ ಅಲ್ವಾ? ಜನನಿ ತಾಯಿ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಹೇಳ್ತಾರೆ. ಜೀವನದಲ್ಲಿ ನಾವು ಏನು ಸಾಧನೆ ಮಾಡ್ಬೇಕಂದ್ರೂ ನಮ್ಮ ತಂದೆ ತಾಯಿ ಗುರುಗಳು ಮುಖ್ಯ. ಮೊದಲನೇ ಗುರು ತಾಯಿ, ಎರಡನೇ ಗುರು ತಂದೆ, ಮೂರನೇ ಗುರು ವಿದ್ಯಾಬುದ್ಧಿ ಹೇಳಂಥವರು. ನಮ್ಮೆಲ್ಲರಿಗೂ ಗುರು ದೇವರು. ನಾವೇನೇ ಮಾಡಿದ್ರು ದೇವರ ಹೆಸರಲ್ಲೇ ಮಾಡ್ತೀವಿ ನಾವು. ದೇವರಿದ್ದಾರೆ, ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ನಾವು ಮಾಡೋ ಕಾರ್ಯಕ್ರಮದಲ್ಲಿ ಅವರು ಭುಜ ತಟ್ಟಿ ಮುಂದಕ್ಕೆ ಹೋಗಿ ನಾನಿದ್ದೀನಿ ಅಂತ ದೇವರು ಹೇಳಿ ನಮ್ಮನ್ನು ಕಳಿಸ್ತಾರೆ. ಕುಟುಂಬ ಕಥಾಚಿತ್ರ ಅಂತ ಹೇಳಿದ್ದಾರೆ. ಕುಟುಂಬ ಸೇರಿ ಮಾಡಿದಂಥ ಕುಟುಂಬ ಕಥಾಚಿತ್ರ ಈ ಜನಕ. ತಾಯಿ, ತಂದೆ, ಮಕ್ಕಳು, ಸೊಸೆ ಎಲ್ಲ ಸೇರಿ ಮಾಡಿದ್ದಾರೆ ಸಿನಿಮಾನಲ್ಲಿ.
ಹೌದು.
ಕುಟುಂಬ ಸೇರಿ ಕುಟುಂಬ ಕಥಾಚಿತ್ರ ಮಾಡಿದ್ದಾರೆ. ಅದರಿಂದ ಡಬಲ್ ಕುಟುಂಬ ನಿಮ್ಮದು.
ಸ್ವಲ್ಪ ಜಾಸ್ತಿ ನಮ್ಮ ದೊಡ್ಡ ಮಗನಿಗೆ ಕನ್ನಡ ಟೈಟ್ಲ್ ಎಲ್ಲ ಟೈಪ್ ಮಾಡೋದು ಅವನೇ ಸರ್, ನವೀನ್ ಅಂತ.
ಅದೇ ಹೇಳಿದ್ರಲ್ಲ, ನಿಮ್ಮ ಕುಟುಂಬ ಸೇರಿ ಒಂದು ಕುಟುಂಬ ಕಥಾಚಿತ್ರ ಮಾಡಿದ್ರಿ. ಆ ದೇವರು ನಿಮ್ಮನ್ನ ಆಶೀರ್ವಾದ ಮಾಡಬೇಕು. ಜನಕ ಚಿತ್ರ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗಿ ಸಕ್ಸಸ್ ಆಗ್ಬೇಕಂತ ನಾನು ಬಾಬಾನ ಪ್ರಾರ್ಥನೆ ಮಾಡ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ಒಂದು ಶುಭ ಸಂಜೆಯಲ್ಲಿ ವೇದಿಕೆ ಮೇಲೆ ಉಪಸ್ಥಿತರೆಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ ಹಾಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕಾರವನ್ನು ತಿಳಿಸ್ತಾ, ಈಗ ಜನಕ ಪ್ರೇಮ ಮೇಡಮ್ ಅವರ ಪುತ್ರ ಪ್ರೇಮದಿಂದ ಜನಿಸಿರುವ ಈ ಸಿನಿಮಾ ಜನಕ ಯಶಸ್ವಿಯಾಗಲಿ. ತಾಯಿ ಪ್ರೇಮ ಏನು ಅನ್ನೋದು ಈ ಒಂದು ಜನಕ ಸಿನಿಮಾಯಿಂದ ಇನ್ನೂ ಹೆಚ್ಚಿನ ಜನರಿಗೆ ತಲುಪಲಿ ಅಂತ ಆಶಿಸ್ತಾ, ಒಟ್ಟಿನಲ್ಲಿ ನಮ್ಮ ಕನ್ನಡ ಚಲನಚಿತ್ರರಂಗಕ್ಕೆ ಒಬ್ಬ ಇನ್ನೊಬ್ಬ ಒಳ್ಳೆ ಹೀರೋ ಸಿಗುವ ಎಲ್ಲ ಲಕ್ಷಣಗಳು ಕೂಡ ಹೀರೋ ಕಾಣ್ತಾ ಇದೆ. ಅವರ ಹೆಸರೇನು? ಮನು.
ಸ್ಕ್ರೀನ್ ಮೇಲೆ ಈ ಹುಡುಗನ ಹಾವಭಾವ ನೋಡ್ತಾ ಇದ್ರೆ ನಿಜಕ್ಕೂ ಒಂದು ಒಳ್ಳೆ ಹೀರೋ ನಮ್ಮ ಕನ್ನಡ ಚಲನಚಿತ್ರಕ್ಕೆ ಉದಯ ಉದಯ ಆಗಿದೆ ಅಂತ ನಾನು ಭಾವಿಸ್ತೇನೆ. ಆ ಲಕ್ಷಣ ಎಲ್ಲ ಇದೆ ನಿನ್ನಲ್ಲಿ. All the best. ಹಾಗೆ ನನ್ನ ಮತ್ತೊಬ್ಬ ಗೆಳೆಯ ಸುರೇಶ್ ಬಾಬು ಒಂದು ಉತ್ತಮ ಪಾತ್ರವನ್ನ ನಿರ್ವಹಿಸಿದ್ದಾರೆ. ಅವರು ಕೂಡ ಯಶಸ್ವಿಯಾಗಲಿ. ಮತ್ತೆ ರಾಜೇಶ್ವರಿ ಹೀರೋಯಿನ್, ಹೀರೋ ತಾಯಿಯಾಗಿ ಪಾತ್ರ ಮಾಡಿದ್ದಾರೆ, ಅವರು ಕೂಡ ಯಶಸ್ವಿಯಾಗಲಿ.